ಇದರಲ್ಲಿ ಎಷ್ಟು ಪ್ರೆಷರ್ ಹೋಗುತ್ತೆ. ಅಡಿಕೆ ಗಿಡ ಇಕ್ಕಿರ್ತಕ್ಕಂಥವ್ರಿಗೆ ಇಂಪಾರ್ಟೆಂಟ್ ವಿಡಿಯೋ. ನೋಡಿ ಗೈಸ್, ಇಲ್ಲಿ ನೀರು ಬರ್ತಿಲ್ಲ, ನೋಡ್ತಿರ್ಬೋದು ನಿಮಗೆ. ನೋಡಿ ನೋಡಿ ಈಗ. Hi guys, welcome to the agriculture vlogs Kannada guys, ಸ್ವಾಗತ ಎಲ್ಲರಿಗೂ. ಗುಡ್ ಮಾರ್ನಿಂಗು. ಇವಾಗ ಬಂದ್ಬಿಟ್ಟು ಗೈಸ್ ಎಂಟು ಗಂಟೆ ಮಾರ್ನಿಂಗು. ಕರೆಂಟ್ ಬಂದೈತೆ. ಸೊ ಎಲ್ಲ ಮೂರು ಬೋರ್ ನೀರು ಅಡಿಕೆ ಗಿಡಕ್ಕೆ ಎತ್ತೇನಿ. ನನ್ನ ಚಾನಲ್ ಯಾರು ಇವಾಗ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ, ಬೆಲ್ ಐಕಾನ್ ಹಿಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನೋಡಿ ಗೈಸ್, ಮೂರು ವಾಲಿಗೆ ತಿರುವೇನಿ. ಸೊ ಈ ಕಡೆ ಮೂರು, ಅಲ್ಲೆರಡು ಅಲ್ಲೆರಡು ವಾಲು, ಇದೊಂದು ವಾಲು, ಮೂರು ವಾಲ್ ಮುಚ್ಚಿದ್ದೀನಿ. ನೋಡಿ ಈ ಕಡೆ ಅಲ್ಲೆರಡು ವಾಲು, ಇದೊಂದು ವಾಲ್, ಮೂರು ವಾಲ್ ಆನ್ ಇದೆ, ಮೂರು ವಾಲ್ ಮುಚ್ಚಿದ್ದೀವಿ. ಮೂರು ವಾಲ್ ನೀರಿಗೆ ಎಷ್ಟು ಬೋರ್ ನೀರು ಅಂದರೆ ಮೂರು ಬೋರ್ ನೀರು ಗೈಸ್. ಮೂರು ಬೋರ್ ನೀರಾಗೂ ಗ್ಯಾಪ್ ಹೊಡಿತೈತೆ. ಫುಲ್ ಅಂದರೆ ಫುಲ್ ಮೂರು ಬೋರ್ ನೀರಾಗೂ ಗ್ಯಾಪು. ಈಗ ಮೂರು ಬೋರ್ ವಾಲಿಗೆ ತಿರುವಿ, ಮೂರು ವಾಲಿಗೆ ತಿರುವಿದ್ದೀನಿ. ಸೊ ಬನ್ನಿ ಹಂಗೆ ಚೆಕ್ ಮಾಡ್ತಾ ಇದ್ದೀನಿ, ಎಲ್ಲ ನಿಮಗೆ ಗೊತ್ತಾಗತ್ತೆ. ಚೆಕ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬಿಸಿಲಿರೋದ್ರಿಂದ ನೀರು ಹೋಗೋದು ಗೊತ್ತಾಗಲ್ಲ. ಹಾಗಾಗಿ ಪ್ರತಿ ಲೈನು ಚೆಕ್ ಮಾಡ್ತಾ ಇದ್ದೀನಿ. ನೋಡಿ ಎಲ್ಲ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ನೋಡಿ ಎಲ್ಲ ಹುಲ್ಲತ್ತೈತೆ. ಸೊ ಅದರಿಂದ ನೀರು ಕರೆಕ್ಟಾಗಿ ಹೋಗ್ತದೋ ಇಲ್ಲ ಅಂತ ಗೊತ್ತಾಗಲ್ಲ. ಹಾಗಾಗಿ ಪ್ರತಿಯೊಂದು ಒಂದೊಂದು ಲೈನಿಂದ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ನೋಡಿ ಬನ್ನಿ ತೋರಿಸ್ತೀನಿ ಹಂಗೆ ಗೈಸ್. ನೋಡಿ ಹಂಗೆ ಚೆಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹೋಗ್ತದ ನೀರು, ಯಾಕಂದರೆ ಫುಲ್ಲು ಹುಲ್ಲತ್ತಿರೋದ್ರಿಂದ ಕಾಣಲ್ಲ. ಎಲ್ಲ ಚೆಕ್ ಮಾಡ್ತಾಯಿದ್ದೀನಿ ಪ್ರತಿಯೊಂದ್ರಾಗೂ. ಯಾಕಂದರೆ ಮೊದಲೇ ಬಿಸಿಲು ಸಿಕ್ಕಾಪಟ್ಟೆ ನೋಡ್ತಿರ್ಬೋದು, ಮೊದಲೇ ನೀರಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಹಾಗಾಗಿ ಪ್ರತಿಯೊಂದು ಗಿಡನ ಚೆಕ್ ಮಾಡ್ತಾಯಿದ್ದೀವಿ. ನೀವು ಹೋಗಿ ಎಲ್ಲ ಚೆಕ್ ಮಾಡಿ. ಅಡಿಕೆ ಗಿಡ ರೈತರು ಸುಮ್ಮನೆ ಆಟೋ ಆನ್ ಮಾಡಿ ಕೈ ಬಿಡ್ತೀರಾ. ಸೊ ಪ್ರತಿಯೊಂದಕ್ಕೂ ಹೋಗಿ ಚೆಕ್ಔಟ್ ಮಾಡಿ. ನೋಡಿ ಗೈಸ್, ಇಲ್ಲಿ ನೀರು ಬರ್ತಾಯಿಲ್ಲ, ನೋಡ್ತಿರ್ಬೋದು ನಿಮಗೆ. ನೋಡಿ ನೋಡಿ ಈಗ ಅಲ್ಲೆಲ್ಲ ಬರ್ತದೆ ಇವಾಗ ನೋಡ್ದೆ ಹಂಗೆ. ಸೊ ಹಿಂಗೆ ಒಂದೊಂದು ಫುಲ್ ಏನಾಗಿರ್ತವೆ ಅಂತ ನೋಡೋಣ ಬನ್ನಿ ಗೈಸ್. ಬಿಚ್ಚಿ ಚೆಕ್ ಮಾಡ್ತೀನಿ, ನೋಡ್ತಿರ್ಬೋದು. ನೋಡಿ ಇಲ್ಲ ಐತಲ್ಲ, ಇವಾಗ ವಿಡಿಯೋ ಲೈವ್ ಪ್ರೂಫಾಗಿ ತೋರಿಸ್ತಾ ಇದೀನಿ. ನೋಡಿ ಒಂದು ಹನಿ ನೀರು ಬಂದಿಲ್ಲ. ಸೊ ಗಿಡ ಒಂದು ಹನಿನೂ ನೀರು ಬಂದಿಲ್ಲ ನೋಡಿ. ನೋಡ್ತಿರೋ ಬನ್ನಿ ಏನಾಯ್ತು ನೋಡೋಣ ಗೈಸ್. ನೋಡಿ ಇವಾಗ ಬರ್ತದೆ ನೋಡ್ತಿರೋದು, ನಾನು ಯಾವುದೇ ಸುಳ್ಳು ಹೇಳ್ತಿಲ್ಲ, ಯಾಕಂದರೆ ಕಂಟೆಂಟ್ಗೋಸ್ಕರ ಎಲ್ಲ ನೋಡ್ತಿರ್ಬೋದು. ನೋಡಿ ನೋಡಿ ಇವಾಗ ಹೋಗ್ತದೆ ನೀರು, ಇಷ್ಟೊತ್ತು ನೆಂದೇ ಇಲ್ಲ. ಸೊ ಒಂದು ಕಡೆಯಿಂದ ಚೆಕ್ ಮಾಡೋದ್ರಿಂದ ಸಿಕ್ತು ನೋಡಿ ಗೈಸ್. ಈ ಥರ ಪ್ಲೀಸ್ ಪ್ರತಿಯೊಬ್ಬರು ಚೆಕ್ ಮಾಡಿ, ಸುಮ್ಮನೆ ಆಟೋ ಆನ್ ಮಾಡಿ ಕೈ ಬಿಡೋದಲ್ಲ. ನೋಡಿ ಇವಾಗ ಪ್ರಚಾರ ಹೋಗ್ತೈತೆ ಗೈಸ್. ಇದರಲ್ಲಿ ಫುಲ್ ಎಲ್ಲ ಕಡ್ಕೊಂಬಿಟ್ಟೈತೆ. ಹೂವು ಚೆಕ್ ಮಾಡ್ತೀವಿ ಬನ್ನಿ.
ನೋಡಿ, ಸಿಕ್ಕಾಪಟ್ಟೆ ಗೊದ್ದ ಪದ ಹೋಗಿ ಜಾಮ್ ಆಗ್ಬಿಟ್ಟವೆ. ಸೊ ಕ್ಲೀನ್ ಮಾಡಬೇಕು ಇದನ್ನೆಲ್ಲ. ಕ್ಲೀನ್ ಮಾಡಿ ಮತ್ತೆ ಹಾಕ್ತೀನಿ ಬನ್ನಿ ಗೈಸ್. ನೋಡಿ ನೋಡಿ ಇವಾಗ ನೀರು ಹೋಗ್ತದೆ, ನೋಡ್ತಿರ್ಬೋದು ನಿಮಗೆಲ್ಲೂ ತಂಪಾಗಿಲ್ಲ. ಸೊ ಫುಲ್ ಜಾಮ್ ಆಗ್ಬಿಟ್ಟೈತಿ ಇದು. ಬನ್ನಿ ಕ್ಲೀನ್ ಮಾಡಿ ಹಾಕೋಣ ಗೈಸ್. ಗೈಸ್ ನೋಡಿ, ಚೆಕ್ ಮಾಡ್ತಾಯಿನಿ ಯಾಕೆ ಅಂದ್ರೆ ನೀರು ಬತ್ತಿಲ್ಲ. ಅದು ಸಿಕ್ಕಾಪಟ್ಟೆ ಗೊದ್ದ ಹೋಗಿ ಜಾಮ್ ಆಗ್ಬಿಟ್ಟೆ ಗೈಸ್. ನೋಡಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೆ ಗೊದ್ದ. ಫು, ಎಷ್ಟು ಉಬಿರು ಬತ್ತಿಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ ಗೈಸ್. ನೋಡಿ ಇನ್ನೂ ಬತ್ತಿಲ್ಲ ನೀರು. ಇಲ್ಲಿ ಇಲ್ಲಿಂದ ಸಪ್ಲೈ ಆಗ್ತೈತೆ, ಸೊ ಇಲ್ಲಿ ಬತ್ತಿಲ್ಲ ಗೈಸ್. ಎಷ್ಟೇ ಇದು ಮಾಡಿರೋ ಹೋಗ್ತಿಲ್ಲ. ಫುಲ್ ಒಳಗಡೆ ಎಲ್ಲ ಜಾಮ್ ಐತೆ. ಸೊ ಹೊಸದೇ ಹಾಕ್ತೀನಿ ಬಿಡಿ ಗೈಸ್. ಗೈಸ್ ಫೈನಲಿ ಅದಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗೊದ್ದಗಳೆಲ್ಲ ತುಂಬ್ಕೊಂಡು ಜಾಮ್ ಆಗ್ಬಿಟ್ಟಿತ್ತು. ಸೊ ಹೊಸ ಬಂದು ಹಾಕ್ಬಿಟ್ಟೇನಿ ನೋಡಿ. ಇವಾಗ ನೀಟಾಗಿ ಹೋಗ್ತದ ನೀರು. ಗೈಸ್ ಪ್ರತಿಯೊಂದು ಚೆಕ್ ಮಾಡ್ಬೇಕು ಗೈಸ್, ಪ್ರತಿಯೊಂದು. ಯಾಕಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ನೀರು ಹೋದರೆ ಗೊತ್ತಾಗಲ್ಲ. ನೋಡಿದ್ರಲ್ಲಿ ನೀವು ಎಕ್ಸಾಂಪಲ್ ನೋಡಿ, ಇಷ್ಟು ದೊಡ್ಡ ಗಿಡ ನಾವು ನೋಡ್ದಂಗೆ ಇದ್ದು ಚೆಕ್ ಮಾಡ್ದಂಗೆ ಇದ್ದಿದ್ರೆ ಗಿಡ ಫುಲ್ ಒಣಗೋಗ್ಬಿಡೋದು. ನೋಡಿ ಪ್ಲೀಸ್ ಪ್ರತಿಯೊಂದು ಗಿಡ ಚೆಕ್ ಮಾಡಿ ಬಿಡ್ಬೇಕು ಗೈಸ್. ಯಾರೇ ಏನು ಬಿಡಲಿ, ಸುಮ್ಮನೆ ತಿರುವಿ ಬಿಟ್ಟಿನಂದ್ರೆ ನಡೆಯಲ್ಲ. ನೋಡಿ ಪ್ರತಿಯೊಂದು ಗಿಡದಲ್ಲಿ ಹೋಗ್ತದೆ ನೋಡಿ, ಕಾಣ್ತಿರ್ಬೋದು ನಿಮಗೆ ನೋಡಿ. ಹಂಗಾಗಿ ಇವಾಗ ಫುಲ್ ಎಲ್ಲ ಚೆಕ್ ಮಾಡ್ತಾ ಇನ್ನೊಂದು ಕಡೆಯಿಂದ. ಹಂಗಾಗಿ ನಿಮಗೆ ನಮ್ಮ ನನ್ನ ಎದುರಿಗೆ ಕಂಡಿದ್ದೊಂದು ಲೈವ್ ಪ್ರೂಫಾಗಿ ತೋರಿಸೀನಿ ಇಷ್ಟೊತ್ತು. ಎಸ್ ಪ್ಲೀಸ್ ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ. ಯಾಕಂದರೆ ಬೆಲ್ಲೈಕಾನ್ ಹಿಡ್ಕೊಂಡು ನಾನು ಯಾವುದೇ ವೀಡಿಯೋ ಮಾಡಿ ನೀವು ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಎಸ್ ನೋಡಿ ಎಲ್ಲದ್ರಾಗೂ ನೀರು ಬರ್ತದವೆ, ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಪ್ರತಿಯೊಂದರಲ್ಲಿ ಇರುತ್ತೆ. ಯಾಕಂದರೆ ಜಾಸ್ತಿ ಮೂರು ವಾಲಿಗೆ ಅಡಿಕೆ ಗಿಡಕ್ಕೆ ಹಾಕ್ತಿರ್ವೇನಂದರೆ ಆಲ್ರೆಡಿ ಹೋದ ವೀಡಿಯೋದಲ್ಲಿ ಹೇಳಿದ್ದೆ ಎಷ್ಟು ಬತ್ತ ನೀರು ಹೆಂಗೆ ಕತೆ ಅಂತ. ಹಂಗಾಗಿ ಮೂರು ಬೋರ್ ನೀರು ನೀರಿರೋದ್ರಿಂದ ಬರೀ ಮೂರು ವಾಲಿಗೆ ತಿರುವಿದೀವಿ. ಯಾಕಂದರೆ ಸಿಕ್ಕಾಪಟ್ಟೆ ನೀರಿನ ಕೊರತೆ ಆಗಿರೋದ್ರಿಂದ, ಯಾಕಂದರೆ ಇಷ್ಟು ದೊಡ್ಡ ಅಡಿಕೆ ಗಿಡ ನೀರು ಮೇಂಟೈನ್ ಮಾಡ್ತಾಯಿದ್ದೀವಿ ಏನಂದರೆ ಮೂರು ಮೂರು ವಾಲಿಗೆ ತಿರುವಿದೀವಿ. ಅಲ್ಲಿಗೂ ನಿಮಗೆ ಪ್ರೆಷರ್ ತೋರಿಸ್ತೀನಿ ಬನ್ನಿ, ಒಂದು ಇದರಲ್ಲಿ ಎಷ್ಟು ಪ್ರೆಷರ್ ಹೋಗುತ್ತೆ ಅಂತ ನೋಡಿ ಗೈಸ್. ಮೂರು ಬೋರ್ ನೀರು ಪ್ರೆಷರ್ ನೋಡ್ರಿ ನೀವೇ. ಹಂಗಾಗಿ ಮೂರು ವಾಲಿಗೆ ತಿರುವೇನಷ್ಟೇ, ನೋಡ್ತಿರ್ಬೋದು ನೋಡಿ. ಒಂದು ಸೆಕೆಂಡ್ ಕಮ್ಮಿ ಆಗ್ತವೆ, ಒಂದು ಸೆಕೆಂಡ್ ಜಾಸ್ತಿ ಆಗ್ತವೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಬನ್ನಿ ಮೂರು ವಾಲಿ ತಿರುಗಿದ್ವಿ ಗೈಸ್ ಅಷ್ಟೇ. ಮೊದಲು ಏಕ ಒಂದೊಂದು ಲೈನ್ ನೋಡ್ತಿರ್ಬೋದು, ಏಕ ಫುಲ್ಲು ಅಲ್ಲಿ ಏನು ಕಾಣ್ತಾ ಇದೆ ವಾಲು, ಅಲ್ಲಿವರೆಗೂ ಫುಲ್ ತಿರುಗಿದ್ವಿ ಏಕ ಮೊದಲು. ಇವಾಗ ನೀರಿನ ಕೊರತೆ ಆಗಿರೋದ್ರಿಂದ ಮೂರು ವಾಲಿ ತಿರುಗಿದ್ದೀವಿ ಗೈಸ್. ನೋಡಿ ಗೈಸ್, ಇವತ್ತಿನ ವೀಡಿಯೋ ಇಷ್ಟ ಇದ್ದರೆ ಒಂದು ಲೈಕು ಇಲ್ಲ ಡಿಸ್ಲೈಕು, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅಡಿಕೆ ಗಿಡಕ್ಕಿರೋರ್ಗೂ ಗೊತ್ತಾಗಲಿ ಈ ಥರ ಪ್ರಾಬ್ಲಮ್ ಇರ್ತವೆ. ಯಾಕಂದರೆ ಗೊದ್ದ ಅಂದರೆ ಯಾಕಂದರೆ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಗೊದ್ದಗಳೆಲ್ಲ ಹೋಗಿ ಅದರಲ್ಲಿ ಕೂಲಾಗೋಕ್ಕೆ ಹೋಗ್ಬಿಟ್ಟವೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಆ ಥರ ಆಗಿದ್ದಾವೆ. ನಾನು ನನ್ನ ನಮ್ಮ ಹೊಲದಲ್ಲಿ ಒಂದು ಐದಾರು ಗಿಡ ಆಗಿದ್ದಾವೆ. ಇವಾಗಿನೆಲ್ಲ ಚೆಕ್ ಮಾಡೀನಿ. ದಯವಿಟ್ಟು ಇನ್ಯಾರ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಹಾಕೊಳ್ಳಿ, ಬೆಲ್ಲೇ ಕಾನ ಹಿಡ್ಕೊಳ್ಳಿ. ಮತ್ತೊಂದು ಹತ್ತು ಹೊಸ ಬ್ಲಾಗಲ್ಲಿ ಎಲ್ಲರಿಗೂ take care, tata, bye bye from ಅಡಿಕೆ guys. Love you.